ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ರುಕ್ಕು ಮನೆಯಿಂದ ರಾತ್ರಿನೇ ಓಡೋಡಿ ಮಾನ್ಯತನ ಮನೆಗೆ ಬಂದು ಬಾಗಿಲು ತಟ್ಟುತ್ತಾಳೆ. ಆಗ ಇಷ್ಟು ರಾತ್ರಿ ಯಾರು ಬಂದಿರಬಹುದು ಅಂತ ಭಯದಿಂದ ಜೇಕೆ ಹೋಗಿ ಬಾಗಿಲು ತೆಗೆಯುತ್ತಾನೆ. ಆಗ ರುಕ್ಕು ಭಯದಿಂದ ದೆವ್ವ ದೆವ್ವ ಅಂತ ಕೂಗುತ್ತಾ ಒಳಗೆ ಬರುತ್ತಾಳೆ. ಆಗ ಮಾನ್ಯತಾ ಮತ್ತು ಜೇಕೆ ರುಕ್ಕುಗೆ ಏನಾಯಿತು, ಇಷ್ಟಕ್ಕೆ ಗಾಬರಿಯಾಗಿದ್ದೀಯಾ ಅಂತ ಕೇಳುತ್ತಾರೆ. ಆಗ ರುಕ್ಕು ಆ ರಾಮಾಚಾರಿ ಸತ್ತು ದೆವ್ವ ಆಗಿ ಮನೆಗೆ ಬಂದಿದ್ದ, ನಾನು ಅವನನ್ನು ಹೇಗೆ ಸಾಯಿಸಿದೆವು ಅಂತ ಎಲ್ಲ ಹೇಳಿದ. ನೀನು ನನಗೆ ಹೇಗೆ ಸಾಯಿಸಿದೀಯ ಹಾಗೆ ನಿನ್ನನ್ನು ನಿನ್ನನ್ನು ಸಾಯಿಸ್ತೀನಿ ಅಂತ ನನಗೆ ಚಾಕು ಹಾಕಲು ಬಂದ. ಇದನ್ನೆಲ್ಲ ನಾನು ನನ್ನ ಕಣ್ಣಾರೆ ನೋಡಿದೆ, ನೀವು ನನ್ನ ಮಾತನ್ನು ನಂಬಿ ಅಂತ ಹೇಳಿದಾಗ ಮಾನ್ಯತಾ ಮತ್ತು ಜೇಕೆ ಇಬ್ಬರು ಅವಳ ಮಾತನ್ನು ನಂಬದೆ ನೀನು ರಾಮಾಚಾರ್ಯನು ಕನಸಿನಲ್ಲಿ ನೋಡಿದ್ಯಾ ಅಂತ ಅನಿಸುತ್ತೆ ಅಂತ ಹೇಳುತ್ತಾರೆ. ಆಗ ರುಕ್ಕು ನಾನು ನಿಜವಾಗಿ ರಾಮಾಚಾರ್ಯನ ನೋಡಿದ್ದೆ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಇವಳು ಮೂರು ಹೊತ್ತು ಆ ರಾಮಾಚಾರ್ಯನು ಸಾಯಿಸಿದ ಬಗ್ಗೆನೇ ಯೋಚನೆ ಮಾಡ್ತಾಳೆ. ಎಲ್ಲಿ ನಿಜ ಗೊತ್ತಾಗುತ್ತೋ ನಾವು ಜೈಲಿಗೆ ಹೋಗ್ತೀವೋ ಅಂತ ಯೋಚನೆ ಮಾಡ್ತಾ ಇರ್ತಾ ಇರ್ತಾಳೆ. ಅದು ರಾಮಾಚಾರ್ಯನೂ ಅಲ್ಲ ದೆವ್ವನೂ ಅಲ್ಲ, ಎಲ್ಲ ಇವಳ ಭ್ರಮೆ ಅಂತ ಹೇಳುತ್ತಾರೆ. ಆಗ ರುಕ್ಕು ಭಯದಿಂದ ಅಳುತ್ತಾ ನಾನು ನೋಡಿದ್ದೆ ರಾಮಾಚಾರಿ ದೆವ್ವ ಅಂತ ಹೇಳಿದಾಗ ಮಾನ್ಯತಾ ಅದಕ್ಕೆ ರುಕ್ಕು ನೀನು ಸ್ವಲ್ಪ ರೆಸ್ಟ್ ನೀನು ರೆಸ್ಟ್ ಮಾಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳುತ್ತಾರೆ. ಆಗ ರುಕ್ಕು ಮಾನ್ಯತಾ ಮತ್ತು ಜೇಕೆ ಎಷ್ಟು ಹೇಳಿದರೂ ಕೇಳದೆ ನಾನು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಮಲ್ಕೋತೀನಿ, ಅಲ್ಲಿ ಯಾವ ದೆವ್ವನೂ ಬರಲ್ಲ ಅಂತ ಹೊರಗಡೆ ಓಡಿ ಹೋಗುತ್ತಾಳೆ. ಆಗ ಜೇಕೆ ಆ ರಾಮಾಚಾರಿ ಸತ್ತಿಲ್ಲ ಅಂತ ನಾನು ಎಷ್ಟು ಹೇಳಿದರೂ ನೀವು ಕೇಳ್ತಾನೆ ಇಲ್ಲ, ರಾಮಾಚಾರಿ ಬದುಕಿದ್ದಾನೆ, ಅವರೆಲ್ಲರೂ ಕೂಡಿ ಸೇಫ್ ಆಗೋಕೆ ಈ ನಾಟಕ ಮಾಡ್ತಿದ್ದಾರೆ, ಮುಂದೊಂದು ದಿನ ನಿಮಗೆ ಗೊತ್ತಾಗುತ್ತೆ, ಅನುಭವಿಸಿ ಅಂತ ಹೇಳಿಕೊಳ್ಳುತ್ತಾನೆ. ಬೆಳಿಗ್ಗೆ ಮಾನ್ಯತನ ಮನೆಗೆ ನವದೀಪ್ ಬರುತ್ತಾನೆ. ಆಗ ಮಾನ್ಯತಾ ಬನ್ನಿ ನವದೀಪ್ ಅಂತ ಕರೆಯುತ್ತಾಳೆ. ಆಗ ನವದೀಪ್ ಮಾನ್ಯತಾಜಿ ಇನ್ನು ಮೇಲೆ ನೀವು ನನಗೆ ಹೀಗೆ ಕರೆಯಬಾರದು, ಬೀಗರುಜಿ ಅಂತ ಕರೆಯಬೇಕು ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಏನು ಬೆಳಗ್ಗೆ ಬೆಳಗಿನ ಬಂದಿದ್ದೀರಾ, ಒಂದು ಫೋನ್ ಸಹ ಮಾಡದೆ ಬಂದಿದ್ದೀರಾ ಅಂತ ಕೇಳುತ್ತಾಳೆ. ಆಗ ನವದೀಪ್ ಇದು ನನ್ನ ಮನೆ ಅಂದರೆ ನಾನು ಬೀಗರ ಮನೆ, ನನ್ನ ಮನೆಗೆ ನಾನು ಬರಬೇಕಾದ್ರೆ ಪರ್ಮಿಷನ್ ತಗೋಬೇಕಾ, ನನ್ನ ಬೇಟಾಗೂ ನಿಮ್ಮ ಬೇಟಿಗೂ ಶಾದಿ ಫಿಕ್ಸ್ ಮಾಡಾಯಿತು, ನನ್ನ ಬೇಟ ನಿಮ್ಮ ಬೇಟಿ ಜೊತೆಗೆ ಶಾದಿ ಆಗೋಕೆ ಒಪ್ಪಿಕೊಂಡು ಬಿಟ್ಟ ಅಂತ ಹೇಳಿ, ಯಾಕೆ ಮಾನ್ಯತಾ ಮಾನ್ಯತಾಜಿ ನಾನು ಇಷ್ಟೊಂದು ಸಂತೋಷ ಸುದ್ದಿ ಕೊಟ್ಟಿದ್ದೀನಿ, ನಿಮ್ಮ ಕಡೆಯಿಂದ ಯಾವ ರಿಯಾಕ್ಷನ್ ಇಲ್ಲವಲ್ಲ, ಇಷ್ಟು ಸೈಲೆಂಟಾಗಿ ಯಾಕೆ ನಿಂತಿದ್ದೀರಾ, ನಿಮಗೆ ಖುಷಿಯಾಗಿಲ್ವಾ ಅಂತ ಕೇಳುತ್ತಾನೆ. ಆಗ ಮಾನ್ಯತಾ ನಿನ್ನೆ ನೀವು ಸೈಲೆಂಟಾಗಿ ಹೋಗಿಬಿಟ್ಟು ಇಂದು ಬಂದು ಶಾಕಿಂಗ್ ನ್ಯೂಸ್ ಶಾಕಿಂಗ್ ನ್ಯೂಸ್ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ಕನ್ಫ್ಯೂಸ್ ಆಗಿಬಿಟ್ಟೆ, ನನಗೆ ನಂಬೋಕೆ ಆಗ್ತಾ ಇಲ್ಲ, ನಾನು ನೀವು ಬಿಸ್ನೆಸ್ ಪಾರ್ಟ್ನರ್ ಅದಕ್ಕೆ ಆಗೋದಕ್ಕಿಂತ ಈಗ ಬೀಗರಾಗಿದ್ದೀವಲ್ಲ ಅದಕ್ಕೆ ಖುಷಿ ಆಗ್ತಿದೆ, ಈ ವಿಷಯ ನಿಮ್ಮ ಮಗನ ಹತ್ತಿರ ಮಾತಾಡಿದ್ದೀರಾ ಅಂತ ಕೇಳುತ್ತಾನೆ. ಆಗ ನವದೀಪ್ ಅವನ ಜೊತೆಗೆ ಮಾತಾಡಿದ ಮೇಲೆ ನಾನು ನಿಮ್ಮ ಹತ್ತಿರ ಬಂದು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನಿಮ್ಮ ಮಗ ಒಪ್ಪಿಕೊಂಡು ಬಿಟ್ನಾ ಅಂತ ಕೇಳುತ್ತಾಳೆ. ಆಗ ನವದೀಪ್ ಅವನು ಒಪ್ಪಿಕೊಂಡಿದ್ದಾನೆ, ನಾನೇ ಫ್ಲೈಟಿಗೆ ಇಲ್ಲಿಗೆ ಬರ್ತಾ ಇದ್ದಾನೆ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ನನ್ನ ಬೇಬಿಗೆ ಈಗಾಗಲೇ ಮದುವೆಯಾಗಿದೆ ಮತ್ತು ಅವಳ ಹೊಟ್ಟೆಯಲ್ಲಿ ಮಗು ಇದೆ, ಅದಕ್ಕೆ ನಿಮ್ಮ ಮಗ ಒಪ್ಕೊಂಡನ ಅಂತ ಕೇಳುತ್ತಾಳೆ. ಆಗ ನವದೀಪ್ ನೀವು ಇನ್ನೂ ಯಾವ ಕಾಲದಲ್ಲಿದ್ದೀರಾ ಬೀಗುರುಜಿ, ಈಗ ಜಾನ್ ಜಮಾನ ಬದಲಾಗಿದೆ ನೋಡಿ, ಪಾರಿ ಪಾರಿನಲ್ಲಿ ಇದು ಮ್ಯಾಟ್ರೇ ಅಲ್ಲ, ಓನ್ಲಿ ಸ್ಟೇಟಸ್ ಸಮನಾಗಿರಬೇಕು ಅಷ್ಟೇ, ಈಗ ನಮ್ಮ ಸ್ಟೇಟಸ್ ಸಮನಾಗಿದೆ, ನೀವು ಏನು ವರಿ ಮಾಡ್ಕೋಬೇಡಿ, ನನ್ನ ಮಗ ನಾಳೆ ಇಲ್ಲಿಗೆ ಬರ್ತಾ ಇದ್ದಾನೆ, ನನಗೆ ಕೆಲಸಕ್ಕೆ ನಾನು ನನಗೆ ನನಗೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗುತ್ತಾನೆ.
ಇತ್ತ ಮನೆಯಲ್ಲಿ ರಾಮಾಚಾರಿ ಚಾರುಗೆ ಸಂತೋಷದಿಂದ, ಚಾರು ಮೇಡಮ್ ನಿಮಗೆ ಈಗ ಏಳು ತಿಂಗಳು ತುಂಬಿದೆ, ಮುಂದಿನ ಶುಕ್ರವಾರ ಸೀಮಂತ ಮಾಡಬೇಕು ಅಂತ ಮನೆಯಲ್ಲಿ ಎಲ್ಲರೂ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದಾಗ ಚಾರು ಸಂತೋಷದಿಂದ ಕುಣಿತ ಕುಣಿದಾಡುತ್ತಾಳೆ. ಆಗ ರಾಮಾಚಾರಿ, ಚಾರು ಮೇಡಮ್ ನೀವು ಹಾಗೆ ಕುಣಿಬೇಡಿ ಅಂತ ಹೇಳಿದಾಗ ಚಾರು, ಹಾಗಾದರೆ ರಾಮಾಚಾರಿಗೆ ನನಗೆ ತಬ್ಬಿಕೊಂಡು ಹೂ ಮುಡಿಸು ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಚಾರುಗೆ ಹೂ ಮುಡಿಸುತ್ತಾನೆ. ಆಗ ರಾಮಾಚಾರಿ, ಚಾರು ಮೇಡಮ್ ನಿಮಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳುತ್ತಾನೆ. ಆಗ ಚಾರು ಏನು ಸರ್ಪ್ರೈಸ್ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ ಅವಳ ಕಣ್ಣು ಮುಚ್ಚಿ ಮನೆಯ ಹೊರಗೆ ಅಂಗಳದಲ್ಲಿ ಕಟ್ಟಿದ ಉಯ್ಯಾಲೆಯ ಹತ್ತಿರ ಅವಳನ್ನು ಕರೆದುಕೊಂಡು ಹೋಗಿ ಕಣ್ಣು ಬಿಡುತ್ತಾನೆ. ಆಗ ಚಾರು ಅಲ್ಲಿದ್ದ ಉಯ್ಯಾಲೆಯನ್ನು ನೋಡಿ ಸಂತೋಷದಿಂದ ಉಯ್ಯಾಲೆಯಲ್ಲಿ ಕುಳಿತುಕೊಳ್ಳುತ್ತಾಳೆ. ಆಗ ಸಂತೋಷದಿಂದ ರಾಮಾಚಾರಿ ಉಯ್ಯಾಲೆ ತೂಗುತ್ತಾನೆ. ಇದನ್ನು ಮುರಾರಿ ದೂರದಲ್ಲಿ ನಿಂತು ನೋಡಿ ಸಂತೋಷ ಪಡುತ್ತಾನೆ. ಆಗ ರಾಮಾಚಾರಿ ಅವಳು ಉಯ್ಯಾಲೆ ಆಡುವಾಗಲೇ ಅವಳಿಗೆ ಊಟ ಮಾಡಿಸುತ್ತಾನೆ. ಆಗ ಚಾರು, ರಾಮಾಚಾರಿ ನನಗೆ ಉಯ್ಯಾಲೆ ಅಂದರೆ ತುಂಬ ಇಷ್ಟ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ಅದಕ್ಕೆ ನಿನ್ನ ಮನಸ್ಸಿನಲ್ಲಿ ಏನಿದೆ, ನಿನಗೆ ಏನು ಇಷ್ಟ ಅಂತ ತಿಳ್ಕೊಂಡು ಅದನ್ನು ನೆರವೇರಿಸುವ ನೆರವೇರಿಸುವುದೇ ಗಂಡನ ಲಕ್ಷಣ ಅಂತ ಹೇಳುತ್ತಾನೆ. ಆಗ ಚಾರು, ರಾಮಾಚಾರಿ ನೀನು ನನ್ನ ಪಾಲಿಗೆ ಗಂಡ ಮಾತ್ರ ಅಲ್ಲ, ದೇವರು, ಸದಾ ನನ್ನ ಆಸೆನೆಲ್ಲ ಪೂರೈಸುವ, ನನ್ನ ಆರೈಕೆ ಮಾಡುವ ನನ್ನ ದೇವರು ಅಂತ ಹೇಳುತ್ತಾಳೆ. ಆಗ ಚಾರುವಿಗೆ ಅವಳ ಅಮ್ಮ ಮಾನ್ಯತಾ ಫೋನ್ ಮಾಡಿದ್ದನ್ನು ನೋಡಿ ಅವಳ ಫೋನನ್ನು ಮುರಾರಿ ತಂದು ಕೊಡುತ್ತಾ ಅತ್ತಿಗೆ ಅಂತ ಕೂಗುತ್ತಾನೆ. ಆಗ ಚಾರು, ಏನು ಮುರಾರಿ, ನನ್ನ ರಾಮಾಚಾರಿ ನನಗೆ ಸಂತೋಷದಿಂದ ಉಯ್ಯಾಲೆ ಆಡಿಸ್ತಾ ಇದ್ದಾನೆ, ನೀನೇನು ಅಡ್ಡ ಬರ್ತಾ ಇದೀಯಾ ಅಂತ ಕೇಳುತ್ತಾನೆ. ಆಗ ಮುರಾರಿ, ಅಡ್ಡ ಬಂದಿರೋದು ನಾನಲ್ಲ ಅತ್ತಿಗೆ, ನಿಮ್ಮಿಬ್ಬರ ನಿಮ್ಮಿಬ್ಬರಿಗೂ ಇಲ್ವನ್ನ ವಿಲನ್ನಾದ ನಿಮ್ಮ ಅಮ್ಮ ಅಂತ ಹೇಳಿ ಫೋನ್ ಚಾರುವಿಗೆ ಕೊಡುತ್ತಾನೆ. ಆಗ ಮಾನ್ಯತಾ, ಚಾರು ಬೇಬಿ ನಿನಗೊಂದು ಮುಖ್ಯವಾದ ವಿಷಯ ಹೇಳೋದಿದೆ, ಬೇಗನೆ ಮನೆಗೆ ಬಾ, ಅದೆಲ್ಲ ಫೋನಿನಲ್ಲಿ ಹೇಳೋದಲ್ಲ, ಬೇಗ ಹೊರಟು ಬಾ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಏನಾಯಿತು ಅಂತ ಕೇಳುತ್ತಾನೆ. ಆಗ ಚಾರು ಏನೋ ಮುಖ್ಯವಾದ ವಿಷಯ ಹೇಳೋದಿದೆ ಅಂತ ಅಮ್ಮ ನನ್ನ ಮನೆಗೆ ಬಾ ಅಂತ ಕರೀತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ಹೋಗಿ ಬನ್ನಿ ಚಾರು ಮೇಡಮ್, ಎಲ್ಲ ನಾವು ಅಂದುಕೊಂಡಂತೆ ಆಗುತ್ತೆ ಅಂತ ಹೇಳುತ್ತಾನೆ. ಇತ್ತ ನವದೀಪನ ಪಿ ಎ ಅರುಣ್, ಸರ್ ನೀವು ಆ ಚಾರುಲತಾ ನಿಮ್ಮ ಮಗನೊಂದಿಗೆ ಮದುವೆ ಮಾಡೋಕೆ ಸೀರಿಯಸ್ ಆಗಿ ಒಪ್ಪಿಕೊಂಡ್ರಾ ಅಂತ ಕೇಳುತ್ತಾನೆ. ಆಗ ಹೌದು, ಲೆಕ್ಕಾಚಾರ ಮಾಡಿಯೇ ನಾನು ಒಪ್ಪಿಕೊಂಡಿದ್ದೀನಿ ಅಂತ ಹೇಳುತ್ತಾನೆ. ಆಗ ಅರುಣ್ ಮುಂದೆ ಅವಳು ಏನಾದರೂ ಕಂಡೀಷನ್ ಹಾಕಿದರೆ ಅಂತ ಕೇಳುತ್ತಾನೆ. ಆಗ ನವದೀಪ್, ಅವಳ ನನ್ನ ಮಗನ ಜೊತೆ ಅವಳ ಮಗಳ ಮದುವೆ ಆಯಿತು ಅಂದರೆ ಕಂಡೀಷನ್ ಹಾಕುವ ಜಾಗದಲ್ಲಿ ನಾನು ಇರ್ತೀನ ಅರುಣ್, ಆಗ ಅವಳದು ಏನೂ ನಡೆಯುವುದಿಲ್ಲ, ಮಾನ್ಯತಾ ಆಟ ಶುರು ಮಾಡಿದ್ದಾಳೆ ಅಷ್ಟೇ, ಅದನ್ನು ಮುಗಿಸೋನು ನಾನು. ನಮ್ಮ ಕೆಲಸ ಆಗಬೇಕಾದ್ರೆ ಸ್ವ ನಾವು ಸ್ವಲ್ಪ ಬಿಟ್ಟು ಕೊಡೋಕ್ಕೆ ಕಲಿಬೇಕಾಗುತ್ತೆ. ಈ ಸೆಕ್ಷನ್ಗೆ ಬಿಟ್ಟು ಕೊಡೋಕೆ ಗೊತ್ತು, ಅದಕ್ಕಿಂತ ಜಾಸ್ತಿ ತಗೊಳ್ಳೋಕ್ಕೂ ಗೊತ್ತು. ಸಣ್ಣ ಮೀನು ಹಾಕಿ ದೊಡ್ಡ ಮೀನು ಹಿಡಿಯೋದೇ ನನ್ನ ಕೆಲಸ. ಮದುವೆಯಾದ ಮೇಲೆ ಮನೆಗೊಬ್ಬಳು ಶ್ರೀಮಂತ ಸೊಸೆ ಬರುತ್ತಾಳೆ, ಕೆಲಸದವಳ ಥರ ನಮ್ಮ ಮನೆಯಲ್ಲಿ ಬಿದ್ದಿರ್ತಾಳೆ. ಅವಳೇನಾದರೂ ತೊಂದರೆ ಮಾಡಿದರೆ ಅವಳಿಗೂ ತೊಂದರೆ ಆಗುತ್ತೆ. ಎಲ್ಲ ಆಸ್ತಿ ನನ್ನ ಮಗನ ಹೆಸರಿನಲ್ಲಿ ಆದ ಮೇಲೆ ಆಗ ಅವಳು ಸತ್ರೇನು ಬಿಟ್ಟರೇನು ಅಂತ ನಗುತ್ತಾ ಹೇಳುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗೀತೆ. ಧನ್ಯವಾದಗಳು.